ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತಕ್ಕಾಗಿ ಬಹಳಷ್ಟು ಅದ್ಭುತವಾಗಿರುವ ಒಂದು ಸುದ್ದಿ ಹೊರಬಂದಿದೆ. ಆಕ್ಚುಲಿ ಸುದ್ದಿ ಏನಾಗಿದೆ ಅಂದ್ರೆ, ಭಾರತವು ಕೂಡ ಈಗ ರೈಲ್ವೆಯನ್ನ Export ಮಾಡುತ್ತಿದೆ. ಹಾಗೂ ನಿಮಗೆ ಇದು ತಮಾಷೆ ಅಂತ ಅನಿಸ್ತಾ ಇರಬಹುದು. ಸೊ ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ, ಆಲ್ರೆಡಿ ಭಾರತವು ಬಹಳ ವರ್ಷಗಳಿಂದಲೂ ತನ್ನ ನೆರೆಯ ದೇಶಗಳಿಗೆ ಟ್ರೈನನ್ನ, ಟ್ರೈನ್ ಡಬ್ಬಿಗಳನ್ನ, ಎಂಜಿನನ್ನ, ಹಳಿಗಳನ್ನ Export ಮಾಡುತ್ತಾ ಬರ್ತಾ ಇದೆ. ಅದು ಬಾಂಗ್ಲಾದೇಶ ಆಗಲಿ ಅಥವಾ ನೇಪಾಳಿ ಆಗಲಿ. ಆದರೆ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು, ಭಾರತದ ರೈಲ್ವೆ ಮಿನಿಸ್ಟರ್ ಆಗಿರುವಂತಹ ಅಶ್ವಿನಿ ವೈಷ್ಣವ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಭಾರತದ ವಂದೇ ಭಾರತ train ಭಾರತದಲ್ಲಿ ಇದು ಬಹಳಷ್ಟು ಸಕ್ಸಸ್ಫುಲ್ ಆಗಿದೆ ಹಾಗೂ ಇದು ಭಾರತದ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಸ್ಕ್ರೀನ್ ಮೇಲೆ ನೀವು ನೋಡಿ ಗೆಳೆಯರೆ, ಈಗಿಂದ ಕೆಲವು ವರ್ಷಗಳ ಹಿಂದೆ ಭಾರತೀಯ ರೈಲ್ವೆಗಳ ಸ್ಥಿತಿ ಈ ರೀತಿಯಾಗಿರ್ತಿತ್ತು. ಈ ರೀತಿಯಾಗಿ ಓವರ್ ಕ್ರೌಡೆಡ್ ಆಗಿರುವಂತದನ್ನ ತೋರಿಸಲಾಗುತ್ತಿತ್ತು ಹಾಗೂ ಇದನ್ನ ವೆಸ್ಟರ್ನ್ ಮೀಡಿಯಾದಲ್ಲಿ ತೋರಿಸುತ್ತಾ ಇದರ ಬಗ್ಗೆ ಬಹಳಷ್ಟು ಪ್ರಚಾರವನ್ನು ಕೂಡ ಮಾಡಲಾಗ್ತಿತ್ತು. ಅದು ಹೆಂಗಂದ್ರೆ, ನೋಡಿ, ಭಾರತದ ಈ ರೀತಿಯ ಪರಿಸ್ಥಿತಿಯಾಗಿದೆ, ಈ ಕಾರಣದಿಂದಾಗಿಯೇ ಭಾರತವು ವರ್ಲ್ಡ್ನ ಥರ್ಡ್ ಕಂಟ್ರಿ ಆಗಿದೆ ಅಂತ ಹೇಳ್ತಾ ಇದ್ರು. ಆದರೆ ಈ ಎರಡನೇ ಇಮೇಜ್ ಅನ್ನ ನೋಡಿ, ಇದು ವಂದೇ ಭಾರತ್ ರೈಲಿನದು ಆಗಿದೆ. ಪ್ರಸ್ತುತ ಭಾರತೀಯ ರೈಲ್ವೆಯು ಹೇಗೆ ರೂಪಾಂತರಗೊಂಡಿದೆ ಅನ್ನೋದ್ರ ಬಗ್ಗೆ ಈ ಇಮೇಜ್ ಪ್ರಪಂಚಾದ್ಯಂತ ವೈರಲ್ ಆಗಿದೆ. ಈಗ ಭಾರತವು ಥರ್ಡ್ ಇಂದ ಸೆಕೆಂಡ್ ವರ್ಲ್ಡ್ ಕಂಟ್ರಿಯ ಪಟ್ಟಿಯಲ್ಲಿ ಬಂದಿದೆ ಹಾಗೂ ಶೀಘ್ರದಲ್ಲಿ ಭಾರತವು ವರ್ಲ್ಡ್ನ ಮೊದಲ ಕಂಟ್ರಿಯಲ್ಲಿಯೂ ಬರಲಿದೆ. ಹಾಗೂ ಭಾರತೀಯ ರೈಲ್ವೆಯ ಈ ಇಮೇಜ್ ಅನ್ನ ರೀಬ್ರ್ಯಾಂಡ್ ಮಾಡುವ ಹಿಂದಿನ ದೊಡ್ಡ ಕೈ ವಂದೇ ಭಾರತ ರೈಲಿನದು ಆಗಿದೆ. ಹಾಗೂ ಅದಕ್ಕಾಗಿಯೇ ನಮ್ಮ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಭಾರತದಿಂದ ವಂದೇ ಭಾರತ ತೆಗೆದುಕೊಳ್ಳುವಂತೆ ಹಲವು ದೇಶಗಳಿಂದ ಬೇಡಿಕೆ ಇದೆ ಮತ್ತು ಈಗ ನಾವು ಸಹ ಇದನ್ನ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಬೃಹತ್ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು ವಂದೇ ಭಾರತ ರೈಲನ್ನು Export ಮಾಡುವ ಪ್ರೋಸೆಸ್ ಅನ್ನ ಪ್ರಾರಂಭಿಸಲು ರೈಲ್ವೆಗೆ ಸೂಚನೆಗಳನ್ನು ನೀಡಲಾಗಿದೆ. ಅಂದ್ರೆ ಅದನ್ನ ಈಗ ಪ್ರಾರಂಭಿಸಿ ಹಾಗೂ ಮುಂದಿನ ಕೆಲವು ವರ್ಷಗಳಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಇತರೆ ದೇಶಗಳಿಗೆ ವಂದೇ ಭಾರತ ರೈಲನ್ನ Export ಮಾಡುವುದನ್ನ ಪ್ರಾರಂಭಿಸಿರಬಹುದು. ಹಾಗೂ ಇದರಿಂದ ಎರಡು ಕೆಲಸಗಳು ಆಗ್ತವೆ. ಮೊದಲನೆಯದಾಗಿ, ಈ ವಂದೇ ಭಾರತ ರೈಲು ಪ್ರಪಂಚಾದ್ಯಂತ ಓಡಾಡುತ್ತಿರುವಾಗ ಆಗ ಜಗತ್ತು ಈ ರೈಲು ಭಾರತದಿಂದ ಬಂದಿದೆ, ಭಾರತವು ಅಂತಹ ಟ್ರೈನ್ ಮಾಡ್ತದೆ ಅನ್ನೋದನ್ನ ಹೇಳ್ತದೆ. ಇದರಿಂದ ಭಾರತದ ಚಿತ್ರಣವೇ ಬದಲಾಗ್ತದೆ ಹಾಗೂ ನಮ್ಮ ದೇಶದಲ್ಲಿ ಅದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ನಿಂತಿರುವುದನ್ನ ಇವತ್ತು ಭಾರತವು ಇದನ್ನ ಸೃಷ್ಟಿಸಿದೆ. ಆದ್ದರಿಂದ ಬಹಳಷ್ಟು ವಿಭಿನ್ನ ರೀತಿಯಲ್ಲಿ ಭಾರತದ ಚಿತ್ರಣವು ರೀಬ್ರ್ಯಾಂಡಿಂಗ್ ಆಗಿರಲಿದೆ. ಅಷ್ಟೇ ಅಲ್ಲದೆ ವಂದೇ ಭಾರತ ಆರಂಭ ಅಷ್ಟೇ, ಅಮೃತ ಭಾರತ ರೈಲನ್ನು ಕೂಡ ಮಾಡಲಿದ್ದೇವೆ. ಇನ್ನು ಕೆಲವೇ ವರ್ಷಗಳಲ್ಲಿ 1000 ಅಮೃತ ಭಾರತ ರೈಲು ಮತ್ತು ಅಮೃತ ಭಾರತ ಜೊತೆಗೆ ವಂದೇ ಭಾರತ ಮಾಡುವುದು ನಮ್ಮ ಗುರಿಯಾಗಿದೆ ಅನ್ನೋದನ್ನ ನಮ್ಮ ರೈಲ್ವೆ ಸಚಿವರು ಹೇಳಿದ್ದಾರೆ. ಇದು ಭಾರತದ ಸಂಪೂರ್ಣ ಚಿತ್ರಣವನ್ನು ಬದಲಾಯಿಸಲಿದೆ ಮತ್ತು ಭಾರತದ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಹಾಗೇನೆ ಭಾರತೀಯ ಜನರ ರೈಲ್ವೆಯ ಎಕ್ಸ್ಪೀರಿಯನ್ಸ್ ಅನ್ನ ನೆಕ್ಸ್ಟ್ ಲೆವೆಲ್ಗೆ ಕೊಂಡೊಯ್ಯಲಿದೆ.
ಹಾಗೇನೆ ಈ ರೈಲುಗಳ Export ಇಂದ ನಾವು ಪಡೆಯಲಿರುವ ಎರಡನೇ ಪ್ರಯೋಜನವೆಂದರೆ ಮೆಗಾ ಲೆವೆಲ್ ಅಲ್ಲಿ ನಮ್ಮ Export ಹೆಚ್ಚಾಗ್ತದೆ. ಇದರಿಂದ ನಾವು ದೊಡ್ಡ ಆದಾಯವನ್ನ ಗಳಿಸುತ್ತೇವೆ. ಜೊತೆಗೆ ನಮ್ಮ GDPಯಲ್ಲಿ ಬಹಳಷ್ಟು ಹೆಚ್ಚಳವಾಗುವುದನ್ನ ನೋಡಬಹುದು. ಹಾಗೆ ನೋಡೋದಾದ್ರೆ ಈ ರೈಲುಗಳ Export ಇಂದ ನಮಗೆ ಲಾಭನೇ ಲಾಭವಿದೆ. ಹಾಗೂ ನಾವು ಸ್ಟಾರ್ಟ್ ಮಾಡಿರುವ ಈ ಪ್ರೋಸೆಸ್ ಅನ್ನ ರೈಲ್ವೆ ಅವರು ವಿಳಂಬ ಮಾಡುವುದಿಲ್ಲ ಅನ್ನೋ ಭರವಸೆ ಇದೆ. ಆದಷ್ಟು ಬೇಗ Export ನ ಪ್ರೋಸೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡಲಾಗುವುದು. ಆದಾಗ್ಯೂ ಇದರ ಬಗ್ಗೆ ಯಾವಾಗ ಸುದ್ದಿ ಬರ್ತದೆ ತಕ್ಷಣ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.